Hi friends, ನಮ್ಮ Crazy b boys ಚಾನಲ್ನ ಹೊಸ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಒತ್ತಿ.
ಏನಾಗ್ಯದ ಅಲ್ಲೇ ನಿನಗೆ?
ಯಾಕೆ ಗೊತ್ತಾನ ಬೂಚ್ ಬಿದ್ದಾರಂಗ?
ಏನಾಯ್ತು ಹುಲಿ?
ಏ ಏನೇನ್ ಸುಮ್ತಾರೋ ಅಲ್ಲೇ.
ಹಿಂಗ್ಯಾಕ್ ಕೂತಿ ಓ ಬೈ ಸುಡ್ಗಾಡ ಮಸಡಿ ಮಾಡ್ಕೊಂಡು?
ಸರಿ ಅಲ್ಲೇ.
ಏನಾಯ್ತು ಓ ಬೈ?
ಏನಾಗಿಲ್ಲ ಹೇಳ.
ಗರ್ಲ್ಫ್ರೆಂಡ್ ಜೋಡಿ ಬ್ರೇಕಪ್ ಆಗಿರ್ಬೇಕು ಮತ್ತ.
ಇಲ್ಲ ಒಲೆ.
ಹಂಗಂದ್ರ ಬಾಯ್ ಫ್ರೆಂಡ್ ಜೊತೆನೇ ಆಗಿರ್ಬೇಕು.
ಸುಮ್ಮನೆ ಒಲೆ, ಯಾಕೆ ಮಜಾಕ್ ಮಾಡತ್ತೀರಿ?
ಹಂಗಂದ್ರ ನಿನಗೆ ಬಾಯ್ ಫ್ರೆಂಡ್ ಅದಾನ ಅಂದಂಗ ಆಯ್ತು.
ಏನೇ ಮಾತಂದ್ಯೋ ಹೋಯ್.
ಏ ಹೌದು ಬೈ.
ಸುಮ್ಮನೆ ಒಲೆ, ಮೊದ್ಲೇ ಟೆನ್ಷನ್ ಆದೇನೆ.
ಮತ್ ಹೇಳಲ್ಲ ಏನಾಯ್ತಂತ.
ಮತ್ತೆ ಹೇಳಲ್ಲ ಏನಂತ ಆಯ್ತಂತ.
ಇಲ್ಲೇ ಮುಂದ ಕ್ರಾಸಿಗೆ ಫಟ್ ಪಟ್ಟಿ ತೊಗೊಂಡ್ ಹೊಂಟಿದ್ದೆ.
ಗಾಡಿ ಗಾಡಿ ಗಾಡಿ.
ಏನ್ರಿ ಸರ್?
ಹೆಡ್ಫೋನ್ ತೆಗಿ ಮಗನ. ಗಾಡಿ ಮ್ಯಾಗ ಬರ್ತಾ ಹೆಡ್ಫೋನ್ ಹಾಕೊಂಡ್ ಬರ್ತಿ. ಲೈಸೆನ್ಸ್ ತೆಗಿ ಎಲ್ಲದ.
ಇಲ್ರಿ ಸರ್.
ಲೈಸೆನ್ಸ್ ಇಲ್ಲ, ನೂರು ರೂಪಾಯಿ ಫೈನ್ ಕಟ್ಬಾ ಮಗನ.
ಏ ಸರ್ ಸರ್ ಒಂದ್ ಸ್ವಲ್ಪ ಕಡಿಮೆ ಇಲ್ರಿ ಸರ್.
ಹಾಂ, ಲೈಸೆನ್ಸ್ ಇಲ್ಲ ಏನಿಲ್ಲ ಮಗನ, ಫೈನ್ ತುಂಬ ನೂರು ರೂಪಾಯಿ.
ಸರ್ ಒಂದ್ ಸ್ವಲ್ಪ ಕಡಿಮೆ ಮಾಡ್ರಿ.
ಸುಮ್ಮ ಮುಚ್ಕೊಂಡಿರು ಮಗನ, ಕಡಿಮೆ ಗಿಡಿಮೆ ಆಗಲ್ಲ ನಮ್ಮ ಕಡೆ. ನಡೆ, ನೆಕ್ಸ್ಟ್ ಟೈಮ್ ಮಗನ ಹೆಡ್ಫೋನ್ ಹಾಕೊಂಡ್ ಬಂದೆ ಇಲ್ಲ ಹಸಿನೇ ತಿಂತೀನಿ ನನಗೆ. ಏ.
ನೂರ್ ರೂಪಾಯಿ ಬೂಚ್ ಹೊಡ್ದು ಪೊಲೀಸ.
ಇಟ್ಟಿಗೆ ಹೆಂಗ್ ಮಾಡಾಕತ್ತಿ? ನನಗ್ ಫೋನ್ ಹಚ್ಬೇಕಿಲ್ಲ ಬರೇ.
ನೀ ಏನ್ ಮಾಡ್ತಿದ್ವಿ ಲೇ?
ನಾ ಅಪ್ಪ ಯಾರಾದ್ರ ಗೊತ್ತೇ ನಿನಗ?
ಯಾರ?
M P M C M celebrity ಮಂದಿ ಎಲ್ಲ ನಾ ಅಪ್ಪಾಗ ಸೆಲ್ಯೂಟ್ ಹೊಡಿತಾರ ಗೊತ್ತೇ ನಿನಗೆ?
ಏನ್ ಮಾತ್ ಹೇಳಾತಿ ಒಲೆ ನೀ?
ಏ ಸುಮ್ಮ ಅಲ್ಲೇ ನೀ. ನಮ್ಮ ಅಪ್ಪ ಯಾರು ಗೊತ್ತ?
ಯಾರ?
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 ಯಾರತ್ ನೀ ಹೇಳತ್ತಿಲ್ಲ ಹೇಳ.
ಹಾ, ನಿನ್ನ ಕೊಹಿನೂರು ವಜ್ರ ಗೊತ್ತ?
ಗೊತ್ತ.
ಯಾರದು?
ಶಾಜಾಂದ್ ಒಲೆ.
ಏ ನಮ್ಮ ಅಪ್ಪಂದೆ ಅಲ್ಲೇ ಅದು.
ಶಾಜಾನ್ ನಿಮ್ಮ ಅಪ್ಪ ಏನು ಒಲೆ?
ಏ ಕರೇನೆ ಅಲ್ಲೇ ನಮ್ಮ ಅಪ್ಪಂದದು.
ನೀವಿಬ್ರು ಎಷ್ಟು ಶ್ರೀಮಂತರಿದ್ದೀರು, ನೀವೇ ನಮ್ಮ ಬೆಸ್ಟ್ ಫ್ರೆಂಡು.
ಮಾಡ ಗಾಡಿ ಹಿಡ್ಕೊಂಡ್ ಹಾಕೊಂಡ್ ಗಾಡಿ ಹೊಡಿತಿ.
ಹೌದ್ ನೋಡಿ, ಏನೈತಿ ಈಗ?
ಗಾಡಿ ಹಚ್ ಮಗನ, ಭಾಳ ಮಾತಾಡೋಲ್ಲ. ಲೈಸೆನ್ಸ್ ತೆಗಿ.
ಇಲ್ಲಿ ನೋಡ,
ನೂರು ರೂಪಾಯಿ ಫೈನ್ ತುಂಬಾ ಮಗನ.
ನಮ್ಮ ದೋಸ್ತರು ಯಾರು ಅದಾರ ಅಂತ ಗೊತ್ತೇನವ ನಿನಗೆ?
ಮಗನ ಎಲ್ಲಾರ ಅಪ್ಪಗಳ ಧಮಕಿ ಕೊಟ್ರೆ ನೀ ದೋಸ್ತರು ಧಮಕಿ ಕೊಡಾತಿ.
ಏ ಕೈ ತೆಗಿ, ನಮ್ಮ ದೋಸ್ತರಿಗೆ ಫೋನ್ ಹಚ್ಚಿ ಮಾತಾಡಿಸ್ತೀನಿ ನಿನಗೆ.
ಯಾರು ಮಗನ?
ಹಲೋ,
ಏ ನಾನು ಪೊಲೀಸ್ ಹಿಡ್ದಾನ ಒಲೆ, ಬಿಡ್ಸಕ್ ಬಾರ್ ಒಲೆ.
ನಾ ಹೆಂಗ್ ಬಿಡಿಸ್ಲೇ?
C M P M A M ಎಲ್ಲರೂ ನಿಮ್ಮ ಅಪ್ಪ ಸಲ್ಯೂಟ್ ಹೊಡಿತಾರಲ್ಲ ಒಲೆ.
ಸಲ್ಯೂಟ್ ಹೊಡೆದ್ರೆ ಏನಾಯ್ತು?
ಮತ್ತು ನಿಮ್ಮ ಅಪ್ಪ ಫೋನ್ ಹಚ್ಚೋಳು ಒಲೆ.
ಈಗ ಹಚ್ಚಕ್ ಆಗಲ್ಲ, ಡ್ಯೂಟಿ ಮ್ಯಾಗ ಇರ್ತಾರ ಅವ್ರು.
ಡ್ಯೂಟಿ ಮ್ಯಾಗ
ಫೈವ್ ಸ್ಟಾರ್ ಹೋಟೆಲ್ನಾಗ ನಾ ಅಪ್ಪ ವಾಚ್ಮ್ಯಾನ್ ಅದಾನ.
ಫೈವ್ ಸ್ಟಾರ್ದ ವಾಚ್ಮ್ಯಾನ.
ಹಲೋ, ನಾ ಆಮೇಲೆ ಫೋನ್ ಹಚ್ತೀನಿ ಆಯ್ತಾ?
ಹಲೋ ಲೇ, ಹಲೋ.
ಆಯ್ತಪ್ಪ ಈಗ
ಏ ಅದು ಇನ್ನೊಬ್ಬ ದೋಸ್ತ ಅದಾನ ನಿನಗೆ ಗೊತ್ತನ? ಕೊಹಿನೂರು ವಜ್ರ ಯಾರ ಕಡೆ ಐತಿ?
ಹೆಸರು ತಗೊಂಡೋಗ ಯಾರದ?
ಏ ಇಡ್ ದಿವಸ ನಮ್ಮ ಚೂತ್ಯಾಗ ತೆಗಿಲಾತಾರ ಅವ್ರ.
ಯಾರ ಬಲ್ಲಿ ಐತಿ?
ಅದು ನಮ್ಮ ದೋಸ್ತಂದ ಅಪ್ಪನ ಕಡೆ ಐತಿ. ತಡಿ ಫೋನ್ ಹಚ್ತೀನಿ ತಡಿ.
ಆತಪ್ಪ ಆತಪ್ಪ, ನಿಂದ್ರ ಅಲ್ಲಿ.
ಫೋನ್ ಹಚ್ದಪ್ಪ. ಹಲೋ,
ಏ ಹಲೋ ತಬ್ಬೆ, ಎಲ್ಲದಿ ಒಲೆ? ಎಲ್ಲೊಂದು ಸ್ವಲ್ಪ ಪಾಂಡು ಹಿಡ್ದಾನ. ಏ ಒಂದು ಸ್ವಲ್ಪ ಬಾರ್ ಒಲೆ, ಬಿಡಿಸ್ ಬಾ. ಹಂಗೆ ಒಂದು ಸ್ವಲ್ಪ ರೊಕ್ಕದ ಅಡ್ಜಸ್ಟ್ ಮಾಡ್ಕೊಂಬಾ.
ರೊಕ್ಕ
ನಿಮ್ಮ ಅಪ್ಪನ ಬಲ್ಲಿ ಕೊಹಿನೂರು ವಜ್ರಾನೇ ಐತಿ, ಇಟ್ಟು ಶ್ರೀಮಂತರ ಅದೀರಿ,
ಐತಿ, ನಾ ಎಲ್ಲಿಲ್ಲ ಅಂದೆ.
ಅದಕ್ಕೆ ಬಿಡ್ಸಕ್ ಬಾರ್ ಒಲೆ ಒಂದು ಸ್ವಲ್ಪ ರೊಕ್ಕ ತಗೊಂಡು.
ರೊಕ್ಕ ಇಲ್ಲ, ಪಾನ್ ಹೇಳ ಎಷ್ಟು ಬೇಕು ಆ ಪೊಲೀಸಿಗೆ?
ಪಾನ್ ಪಾನ್ ತಗೊಂಡು ಏನು ಮಾಡ್ಲಿ ಒಲೆ? ಅವನಿಗೆ ರೊಕ್ಕ ಬೇಕು ಪಾಂಡುಗ.
ಏ ನಮ್ಮ ಅಪ್ಪಂದು ಕೊಹಿನೂರು ವಜ್ರ ಪಾನ್ ಸೆಂಟರ್ ಐತಲ್ಲಿ.
ಕೊಹಿನೂರು ವಜ್ರ ಪಾನ್ ಸೆಂಟ್ರ?
ಹೇಳಲೇ, ನೀ ಎಷ್ಟು ಪಾನ್ ಕಳಿಸ್ಲಿ?
ಏ ನಿಮ್ಮ ಅಪ್ಪನ ಪಾನ್ ಶಾಪ್ ಅದ?
Hello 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 hello
Hello hello
hello hello.
hello.
ಏ ನಡಿಯಲೇಪ, ನಮ್ದೇ ದೋಸ್ತ ಅದಾನ, ಬಿಡ್ಸು ನಡಿ.
ನಿನಗೆ ಅವಶ್ಯಕತೆ ಇಲ್ಲ, ನೀ ಬಿಡ್ಸೋ, ನನಗೇನು ಅವಶ್ಯಕತೆ ಇಲ್ಲ ಬಿ.
ಆದ್ರಪ್ಪ ಎಲ್ಲ ದೋಸ್ತರು.
ಸರ ಇಲ್ರಿ ಸರ, ಇನ್ನೊಂದ್ಸತಿ ಹೋಲ್ ಬಿಡ್ರಿ
ಮಗನ ನನಗ ಪಾಂಡು ಅಂತಿ.
ಸರ. ಇಲ್ರಿ ಸರ, ಸಾರಿ ರೀ, ಸಾರಿ ರೀ ಸರ, ಇನ್ನೊಂದ್ಸತಿ ಮಾಡೋದಿಲ್ರಿ, ಸುಮ್ಮ ಮಜಾಕ್ ಮಾಡೇನಿ ಸರ.
ಫೈನ್ ತುಂಬ ಮಗನ ಮೊದಲ.
ಸರ ಪರ್ಸ್ ತಂದೇನಿ ರೀ
ಬರ್ತನ್ಯ ಗಾಡಿ ಸೈಡ್ಗೆ ಹಚ್ಚಿ ಹೋಗ್ ಮಗನ ಮನಿಗೆ ನಡ್ಕೋತ.
ಸರ, ಇನ್ನೊಂದ್ಸತಿ ಮಾಡಲ್ರಿ ಸರ, ಸರ ಇನ್ನೊಂದ್ಸತಿ ಮಾಡಲ್ರಿ. ಏ ಸರ, ಏ ಪಾಂಡು ನಮ್ಮ ತಮ್ಮ ಬಂದ ನೋಡಲಿ.
यारा तेरी यारी को मैंने तो खुदा माना।
ಯಾಕಲಿ?
ಎಷ್ಟು ಸಲ ಹೇಳ್ಬೇಕು ಅಲ್ಲೇ ಹೆಡ್ಫೋನ್ ಹಾಕೊಂಡು ತಿರ್ಗಾಡಬೇಡ ಅಂತ, ಅಲ್ಲಿ ಮತ್ತೆ ಲೈಸೆನ್ಸ್ ಹಿಡ್ಕೊಂಡು ತಿರ್ಗಾಡ ಅಂತ ಎಷ್ಟು ಸರ್ತಿ ಹೇಳ್ಬೇಕು?
ಏ ದೋಸ್ತ, ಸರ್ ನೂರು ರೂಪಾಯಿ ಫೈನ್ ತೊಗೊಂಬಂದಾರು
ನೂರು ರೂಪಾಯಿ ಇಲ್ಲ, ಎರಡು ನೂರು ರೂಪಾಯಿ.
ಸರ. ಇನ್ನೇಗನ ನೂರು ರೂಪಾಯಿ ಅಂದಿದ್ರಲ್ರಿ.
ಪಾಂಡು ಅಂದಿಲ್ಲ ಮಗನ ನಾನು, ಎರಡು ನೂರು ರೂಪಾಯಿ ತುಂಬಿಲ್ಲ. ತಗೋ ಬಾ ಗಾಡಿ.
ಏನ್ ಭಾರಿ ದೋಸ್ತ ಇದೀವೋ ದೋಸ್ತ, ನನ್ನ ಸಲಿಂದ ಎಲ್ಲಿ ಬಂದಲ್ಲೋ ದೋಸ್ತ, ಎರಡ್ ನೂರು ರೂಪಾಯಿ ಕೊಟ್ಟಲ್ಲೋ ದೋಸ್ತ.
ಇರ್ಲಿ ಇರ್ಲಿ ಸರಿ, ಇರ್ಲಿ ಇರ್ಲಿ ಸರಿ, ಇರ್ಲಿ ಇರ್ಲಿ ಸರಿ,
ಸಿಗರೇಟ್ ಜೊತೆ ಚಾ ಇರ್ಬೇಕು, ಚೂಡ ಜೊತೆ ಉಳ್ಳಾಗಡ್ಡೆ ಇರಬೇಕು, ನನಗೆ ಪ್ರಾಬ್ಲಮ್ ಐತಿ ಅಂದ್ರೆ ನೀ ಇರ್ಬೇಕು ದೋಸ್ತ.
ಇರ್ಲಿ ಇರ್ಲಿ ಸರಿ. ಇದು ನಿನ್ನ ಪ್ಯಾಕೆಟ್ ಹಿಡಿ, ಇದ್ರಾಗ ಮೂರ್ನೂರು ರೂಪಾಯಿದ್ದು ಎರಡು ನೂರು ರೂಪಾಯಿ ಆ ಪಾಂಡುಕ್ ಕೊಟ್ಟೆ, ನೂರು ರೂಪಾಯಿ ನಾ ಇಟ್ಕೊಂಡೆ.
ಹ್ಮ್ ಏ ರೊಕ್ಕ ನನ್ನದಾವು.
ಹೋಗಿ
ಏ ನನ್ನ ರೊಕ್ಕ ಯಾಕೆ ತೊಗೊಂಡು ಹೊಂಟಿವಲ್ಲೇ ನೀ?
ಏ ನಾ ಇಲ್ಲಿ ತನಕ ಬರೋದು ಖರ್ಚ ಇದು.
ಏ ಇಲ್ಲೋಲೆ. ಏ
ಏ ಹೋಗಿ.
हर एक फ्रेंड कमीना होता है, बोले तो हर एक फ्रेंड कमीना होता है, हर एक फ्रेंड कमीना।
ಹಾ ಚಲೋ. ಏ ನಮ್ಮ ಅಪ್ಪಂದು ಕೊಹಿನೂರು ಪಾನ್ ವಜ್ರ ಸೆಂಟರ್ ಐತಲ್ಲಿ. ಯಾವ
ಮಗನ ಎಲ್ಲಾರ ಅಪ್ಪಗಳು ಧಮ್ಕಿ ಕೊಟ್ರೆ ನೀ ದೋಸ್ತರು ಧಮ್ಕಿ ಕೊಡ್ತಿ.
ತಡಿ ತಡಿ, ನನ್ನ ದೋಸ್ತರು ಯಾರು ಅದಾರ ಗೊತ್ತ ಮಾಡ್ತೇನೆ ನಿಂಗೇನು.
ಕೈ ತೆಗಿ ಅನ್ನೋದು ಯಾವ ಕೈ ತೆಗಿ ಅಂತ
ಫ್ರೆಂಡು.
Hello hello hello.
ಏ ಪಾಂಡು ಬಂದ, ಪಾಂಡು ಬಂದ, ಬೈ ಬಾರು. ಅಭಿ ಇಲ್ಲೇ ಕ್ರಾಶಿಗೆ ಫಟ್ಪಟಿ ತೊಗೊಂಡ್.
ಇಲ್ಲೇ ಮುಂದೆ ಯಾವ ಹೋಗ್ಬೇಕದು?
ಹ್ಮ್ ಹಾ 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 ಇಲ್ಲೇ ಕ್ರಾಶಿಗೆ ಮುಂದ ಫಟ್ಪಟಿ ತೊಗೊಂಡ್
ಇಲ್ಲೇ ಮುಂದ ಕ್ರಾಶಿಗೆ ಚಟ್ಪಟಿ ತಗೊಂಡು ಹೊಂಟಿದ್ದೆ ಅಟ್ಟೆ. ನೀ ಮಾಡಿ ಸುಳ್ಳ, ನೀನು ಅವನಂಗೆ ಆಗ್ಬಿಟ್ಟಲ್ಲ.
ಏನಾಯ್ತು?
ಇಲ್ಲೇ ಕ್ರಾಶಿಗೆ ಮುಂದ
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಂಗೆ ಶೇರ್ ಮಾಡಿ,
ವಿಡಿಯೋ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ.
ಹಂಗೆ ಸಬ್ಸ್ಕ್ರೈಬ್ ಮಾಡಿ,
ನಮ್ಮ ಚಾನಲ್ ಹೊಸ ಹೊಸ ಅಪ್ಡೇಟ್ಗಾಗಿ
ಬೆಲ್ ಐಕನ್ ಹೊಡ್ರಿ.
ಬೆಲ್ ಐಕನ್ ಅನ್ನು ಹೊಡ್ರಿ.